ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ರಾಜ್ಯಾಧ್ಯಕ್ಷರು ಆದ ಬಶೀರ್ ಅಹಮದ್ ರವರ ನೇತೃತ್ವದಲ್ಲಿ ತುಮಕೂರು ಜಿಲ್ಲೆಯ ಅಸಿಸ್ಟೆಂಟ್ ಕಮಿಷನರ್ ಆದನಾಗಿ ನಾಹಿದ ಜಮ್ ಜಂ ಅವರಿಗೆ ಕರ್ನಾಟಕ ಪಿಂಜಾರ್ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘ ನೋಂದಣಿ ತುಮಕೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷೆ ನಸೀಬಾ ಖಾನಂ ಅವರು ನಮ್ಮ ಜಿಲ್ಲೆಯ ಜನತೆಗೆ ಪ್ರವರ್ಗ ಒಂದರ ಜಾತಿ ಪ್ರಮಾಣ ಪತ್ರ ಕೊಡಲು ನಿರ್ದೇಶನ ನೀಡಿ ಕೇವಲ ಎರಡನೇ ದಿನಕ್ಕೆ ಆದೇಶ ನೀಡಿ ಸಿದ್ದು ಆದ ಕಾರಣ ನಮ್ಮ ಜಿಲ್ಲೆಯ ಜನತೆ ಪರವಾಗಿ ಸನ್ಮಾನಿಸಿದ್ರು. ಈ ವೇಳೆ ರಾಜ್ಯ ಉಪಾಧ್ಯಕ್ಷ ಶಫಿ ಐಎಂ ಹಾಗೂ ಎರಡನೇ ಉಪಾಧ್ಯಕ್ಷ ಅಬ್ದುಲ್ ಲತೀಫ್, ರಾಜ್ಯ ನಿರ್ದೇಶಕರು ರಸೂಲ್ ಸಾಬ್, ರಾಜ್ಯ ಖಜಾಂಚಿ ನಜೀರ್ ಅಹಮದ್, ತುಮಕೂರು ಜಿಲ್ಲಾಧ್ಯಕ್ಷೆ ನಸೀಬಾ ಖಾನಂ, ಫಾತಿಮಾ ಬಿ ನಯನಾ ಸೇರಿ ಇನ್ನು ಅನೇಕರು ಹಾಜರಿದ್ದರು.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.